ಯಾರು ಮಾತಾಡ್ತಾ ಇರೋದು? ಮಾತಾಡಿ, ಮಾತಾಡ್ಬೇಕು ಬೇಗ. ಏನಾಗ್ತಾ ಇದೆ, ಏನದು? ಮಾತಾಡ್ಬೇಕು ಬೇಗ, ಮಾತಾಡಿ ಬೇಗ. ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು? ಹಾ, ಮಾತಾಡಿ. ಯಾರು, ಯಾರದು? ಹಾ, ನನ್ನ ಮಾತು ನಿಮಗೆ ಕೇಳಿಸ್ತಾ ಇದ್ರೆ ಮಾತಾಡಿ, ರೆಸ್ಪಾನ್ಸ್ ಮಾಡಿ, ಯಾರು ಅಂತ ಹೇಳಿ ಬೇಗ. ಯಾರು, ಯಾರದು? ನನ್ನ ಮಾತುಗಳು ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಹೇಳಿ, ಏನಾಗ್ತಾ ಇದೆ, ಏನದು? ಮಾತಾಡ್ಬೇಕು, ಮಾತಾಡಿದ್ರೆ ತಾನೇ ನನಗೆ ಗೊತ್ತಾಗೋದು. ಬೇಗ ಏನದು ವೇದನೆ ಹೇಳ್ಕೊಳ್ಬೇಕು. ನೀವು ಹೇಳ್ಕೊಂಡ್ರೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನಿಮಗೆ ಒಳ್ಳೇದ್ ಮಾಡ್ತೀನಿ. ನಿಮ್ಮ ಈ ದುಃಖದಿಂದ ಕಷ್ಟದಿಂದ ಪರಿಹಾರ ಮಾಡಿಸ್ತೀನಿ, ಹೇಳ್ಕೊಳ್ಳಿ. ಬೇಗ ಹೇಳಿ, ಬೇಗ ಬೇಗ ಬೇಗ, ಟೈಮ್ ಇಲ್ಲ. ಬೇಗ ಹೇಳಿ, ಏನಾಯ್ತು, ಯಾಕೆ ಅಳ್ತಾ ಇರೋದು, ಏನು ದುಃಖ? ಅಳಿ ಅಳಿ, ತುಂಬಾ ಹತ್ಬಿಡಿ. ಯಾಕೆ ದುಃಖ ಆಗ್ತಾ ಇದೆ ಹೇಳಿ. ಅಳು ಬರ್ತಾ ಇದ್ರೆ ಜೋರ್ ಅಳಬೇಕು. ಹತ್ತು ಬಿಡು, ಜೋರ್ ಹತ್ ಬಿಡಪ್ಪ. ಏನಾಯ್ತು ನಿನಗೆ? ಏನ್ ತೊಂದ್ರೆ ಕೊಟ್ರು? ಯಾಕೆ ಈ ಆಕ್ರಂದನದ ಯಾಕೆ? ಹತ್ತು ಬಿಡು, ನಾನು ಮಾಡ್ತೀನಿ, ನಿನಗೆ ಒಳ್ಳೇದ್ ಮಾಡ್ತೇನೆ, ಆಯ್ತಾ? ನಾನು ನಿನಗೋಸ್ಕರ. ಜೋರ್ ಜೋರ್ ಹತ್ ಬಿಡು.
ಬೇಗ ಮಾತಾಡು, ಅಳು. ನಿನಗೆ ದುಃಖ ಇದ್ರೆ ಎಲ್ಲ ಹೊರಗಾಕ್ಬೇಕು, ಆಯ್ತಾ? ನಿನಗೆ ಸಹಾಯ ಬೇಕು ತಾನೆ? ನಾನು ನಿನಗೆ ಸಹಾಯ ಮಾಡ್ತೇನೆ, ನಾನು ನಿನಗೆ ಒಳ್ಳೇದ್ ಮಾಡ್ತೇನೆ. ಓಕೆ, ಆಯ್ಬಿಡು, ಎಲ್ಲ ದುಃಖವನ್ನೆಲ್ಲ ಹೊರಗಡೆ ಹಾಕು. ಯಾಕೆ ದುಃಖ ಆಗ್ತಾ ಇದೆ ಹೇಳು, ಯಾರು ನೀನು ಹೇಳು. ನೀ ಮಾತಾಡಿ ನಿನ್ ಕಷ್ಟ ಹೇಳ್ಕೊಂಡ್ರೆ ನಿನಗೆ ಪರಿಹಾರ ಆಗ್ತದೆ ಅಲ್ವಾ? ಬೇಗ. ಹ್ಮ್. ಏನಾಯ್ತು ಅಳೋಂಥದ್ದು? ಏನಾಯ್ತು? ಯಾಕೆ ಅಳ್ತಾ ಇರೋದು? ಹೇಳ್ಬೇಕು, ಬೇಗ ಹೇಳ್ಬೇಕು. ಮತ್ತೆ ನಾನು ಹೊರಟೋಗ್ಬಿಡ್ತೀನಿ ನೋಡಿ. ನಿನಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ದೀನಿ. ಹ್ಮ್. ಬೇಗ. ಹ್ಮ್. ಏನಾಯ್ತು? ಯಾರು ಏನ್ ಮಾಡಿದ್ರು ನಿಮಗೆ? ಹ್ಮ್. ಅನ್ಯಾಯ ಆಯ್ತಾ? ಹ್ಮ್. ಮೋಸ ಆಯ್ತಾ? ಹ್ಮ್. ಯಾರು ಮೋಸ ಮಾಡಿದ್ರು? ಹ್ಮ್. ಬೇಗ ಬೇಗ. ಹ್ಮ್. ಆಯ್ತು, ಹೊರಟೋಗ್ತೀಯಾ? ಹ? ದೇಹ ನಿನಗೆ. ಹ್ಮ್. ನಿನಗೆ ಒಳ್ಳೇದಾಗ್ಬೇಕು ತಾನೆ? ಹ್ಮ್. ಆಯ್ತು, ಹ್ಮ್. ಒಳ್ಳೇದ್ ಮಾಡ್ತೀನಿ. ನಿನ್ನನ್ನ ಉನ್ನತ ಲೋಕಕ್ಕೆ ಕಳಿಸ್ಕೊಡ್ತೀನಿ, ನೀನ್ ಹೊರಟೋಗು, ಆಯ್ತಾ? ಸಾಕು. ಕಷ್ಟದಿಂದ ಈ ಕಷ್ಟದಿಂದ ಬಿಡುಗಡೆ ಮಾಡಿಸ್ತಾ ಇದ್ದೇನೆ, ಆಯ್ತಾ? ಇವತ್ತೇ ಕಷ್ಟ ಎಲ್ಲ ಇವತ್ತೇ ನಿವಾರಣೆ ಆಗ್ತಾ ಇದೆ, ಆಯ್ತಾ? ಈ ದುಃಖದಿಂದ ನಿನಗೆ ನಿವಾರಣೆ ಆಗ್ತದೆ. ನಿನಗೆ ತುಂಬಾ ಚೆನ್ನಾಗಿರ್ತೀಯ ಮೇಲೆ ಹೋಗಿ. ನಿನಗಲ್ಲಿ ತುಂಬಾ ಚೆನ್ನಾಗಿ ನಿನಗೆ ಬೇಕಾಗಿದ್ದನ್ನೆಲ್ಲ ಕೊಡ್ತಾರೆ. ನೀನು ತುಂಬಾ ಆರಾಮಾಗಿ ಖುಷಿ ಖುಷಿಯಾಗಿ ಇರ್ಬೋದು ಅಲ್ಲಿ, ಆಯ್ತಾ? ಇದೆಲ್ಲ ಸಿಗ್ತದೆ ಅಲ್ಲಿ, ಆಯ್ತಾ? ಆಮೇಲೆ ಮತ್ತೆ ಇನ್ನೊಂದು ಒಳ್ಳೆ ಜನ್ಮ ತಗೊಂಡು ಬರ್ಬೋದು. ಹೋಗ್ತೀಯಾ? ಹೇಳು. ನೀನ್ ಹೋಗಲ್ಲ ಅಂದ್ರೆ ಮತ್ತೆ ನೋಡು, ಈ ಕಷ್ಟ ಇದೇ ಕಷ್ಟದಲ್ಲೇ ಇರ್ಬೇಕಾಗ್ತದೆ ನೀನು. ಹೇಳ್ಕೊ, ನಿಂದ ಏನಾದ್ರೂ ದುಃಖ ಇದ್ರೆ ಹೇಳ್ಕೊ. ಇಲ್ಲ ಅಂದ್ರೆ ನೋಡು, ನಾನು ಕಳಿಸ್ಕೊಡ್ತೀನಿ, ಹೊರಟೋಗು.
ಆಯ್ತು, ದುಃಖವನ್ನೆಲ್ಲ ಹೊರಗಡೆ ಹಾಕು, ಹತ್ತು ಬಿಡು. ಜೋರು ಅಳು ಬರ್ತಾ ಇದ್ರೆ ಹತ್ತು ಬಿಡು. ಹ್ಮ್. ಏನಾಯ್ತು? ಬೇಗ ಹೇಳ್ಬೇಕು. ಯಾಕೆ ಅಳು ಯಾಕೆ? ಆಯ್ತು, ನಿನ್ನನ್ನು ನಾನು ಕಳಿಸ್ಕೊಡ್ತೇನೆ, ಇವಾಗ ಹೊರಡ್ಬೇಕು ನೀನು, ಆಯ್ತಾ? ಓಕೆ, ನೋಡೀಗ ಬ್ರಹ್ಮಾಂಡದಿಂದ ನಿನಗೋಸ್ಕರ ಪಿತೃದೇವತೆಗಳನ್ನ ಕರಿತಾ ಇದ್ದೀನಿ. ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಎಲ್ಲ ಬರ್ತಾರೆ ಈಗ. ಓಕೆ, ಆ ವಿಶ್ವಮೂಲ ಚೈತನ್ಯ ಪರಮಾತ್ಮ ಶಕ್ತಿಯಿಂದ ಒಂದು ದಿವ್ಯವಾದ ಬೆಳಕನ್ನ ಆವಾಹನೆ ಮಾಡ್ತಾ ಇದ್ದೇವೆ. ಓಕೆ, ಆ ಬೆಳಕಲ್ಲಿ ಎಲ್ಲಾ ಪಿತೃದೇವತೆಗಳು, ನಿಮ್ಮ ಏಂಜಲ್ಸ್, ಗಾರ್ಡಿಯನ್ ಏಂಜಲ್ಸ್ ಮತ್ತೆ ನಿನ್ನ ಆತ್ಮಕ್ಕೆ ಸಹಾಯ ಮಾಡ್ಲಿಕ್ಕೆ ಅಂತ ಹೇಳಿ ಎಲ್ಲ ಆತ್ಮಕ್ಕೆ ಸಂಬಂಧಪಟ್ಟ ಮಾಸ್ಟರ್ಸ್ ಎಲ್ಲ ಭೂಮಿಗೆ ನಿನ್ನ ಹತ್ರ ಬರ್ತಾ ಇದ್ದಾರೆ. ಆಯ್ತಾ? ಒಂದು ದಿವ್ಯವಾದ ಬೆಳಕು ಬಂದು ನಿಂತಿದೆ. ನೀನು ಹೋಗಿ ಈ ದೇಹವನ್ನ ಬಿಟ್ಟು ಆ ಬೆಳಕನ್ನ ಹೋಗಿ ಸೇರ್ಕೊ, ಆಯ್ತಾ? ಅಲ್ಲಿಗೆ ನಿನಗೆ ಈ ಒಂದು ಪೇತ ಜನ್ಮದಿಂದ ಮುಕ್ತಿ ಸಿಗ್ತದೆ. ನೀನು ಉನ್ನತ ಲೋಕಕ್ಕೆ ಹೋಗ್ತೀಯ, ಆಯ್ತಾ? ಆ ಬೆಳಕು ನಿನ್ನನ್ನು ಉನ್ನತ ಲೋಕಕ್ಕೆ ಕರ್ಕೊಂಡು ಹೋಗ್ತದೆ, ಆಯ್ತಾ? ಹೊರಡ್ಬೇಕೀಗ. ಹೊರಟಿಯಾ? ಹೋಗು, ದೇಹದಿಂದ ಹೋಗು, ಆ ಬೆಳಕನ್ನ ಹೋಗಿ ಸೇರ್ಕೋ ಬೇಗ. ನಿನಗೆ ಈ ಕಷ್ಟದಿಂದ ಮುಕ್ತಿ ಆಗ್ಬೇಕು ಅಂದ್ರೆ ನೀನು ಹೋಗು, ದೇಹವನ್ನ ಬಿಟ್ಟು ಆ ಬೆಳಕನ್ನ ಹೋಗಿ ಸೇರ್ಕೋ. ನೋಡು, ಅವರೆಲ್ಲ ನಿನಗೋಸ್ಕರ ಕಾಯ್ತಾ ಇದ್ದಾರೆ. ಬೇಗ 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 ಹೋಗು. ನೋಡು, ನೀನು ಒಳ್ಳೇದಾಗ್ಬೇಕು ಅಂದ್ರೆ ಹೋಗು ಅಷ್ಟೇ. ಇದೇ ದುಃಖದಲ್ಲೇ ನೀನು ಇರ್ಬೇಕು ಅಂದ್ರೆ ಏನ್ ಮಾಡ್ಲಿಕ್ಕಾಗುತ್ತೆ? ಏನಾದ್ರೂ ಹೇಳೋದಿದ್ರೆ ಹೇಳು, ಇಲ್ಲಾಂದ್ರೆ ನೋಡು ಆ ಬೆಳಕಿನ ಜೊತೆಗೆ ಹೊರಟು ಬಿಡು. ಏನಾದ್ರೂ ಹೇಳ್ತೀಯಾ? ಕೇಳಿಸ್ತಾ ಇದೆಯಾ ನನ್ನ ಮಾತು? ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ.
ಹಾ, ಓಕೆ, ಅದು ಕ್ಲಿಯರ್ ಆಗಿದೆ. ಮೇಡಮ್, ನನ್ನ ಮಾತು ಕೇಳ್ತಾ ಇದೆಯಾ?
ಹಾ, ಕೇಳ್ತಾ ಇದೆ.
ಓಕೆ, ಆಯ್ತು. ಅದು ದೇಹದಲ್ಲಿ ಬಾಡಿಯಲ್ಲಿ ಏನೋ ಒಂದು ಪೇತಾತ್ಮ ಇತ್ತು. ಓಕೆ, ಅದು ರಿಲೀಸ್ ಆಗಿದೆ. ಏನಾಯ್ತು?
ಯವ್ವ, ಯವ್ವ.
ಕೇಳಿಸ್ತಾ ಇದೆಯಾ?
ಯಪ್ಪ.
Very good. ಇನ್ನೂ ಸ್ವಲ್ಪ. ಹಾ,
ಯಪ್ಪ.
ಏನಾಗ್ತಾ ಇದೆ?
ಯವ್ವ.
ಹ್ಮ್.
ಉರಿಯಾಕತ್ತೈತಿ ಅವ್ವ, ನನಗೆ ಎದೆ ಆಗ ಉರಿತೈತಿ ಅವ್ವ.
ಯಾಕೆ ಉರಿತಾ ಇದೆ ನೋಡಿ?
ಯವ್ವ, ಉರಿಯಾಕತ್ತೈತಿ, ಎದೆ ಆಗ ಉರಿಯಾಕತ್ತೈತಿ.
ಯಾಕೆ ಉರಿತಾ ಇದೆ ನೋಡಿ?
ಯವ್ವ.
ಏನ್ ನಿಮ್ಮ ಹೆಸರೆಂತ? ನಿಮ್ಮ ಹೆಸರೇನು? ಹ್ಮ್.
ಎದೆ ಆಗ ಉರಿಯಾಕತ್ತೈತಿ ನನಗ.
ನಿಮ್ಮ ಹೆಸರೇನು ಅಂದೆ? ಕೇಳಿಸ್ತಾ ಇದೆಯಾ?
ಹಾ.
ಏನು ನಿಮ್ಮ ಹೆಸರು? ಹ್ಮ್. ಬೇಗ ಮಾತಾಡ್ಬೇಕು, ಮಾತಾಡಿಲ್ಲ ಅಂದ್ರೆ ನೋಡಿ ನಾನು ಹೊರಟೋಗ್ತೇನೆ ಈಗ. ಒಳ್ಳೇದಾಗ್ಬೇಕಾ ಬೇಡ ನಿಮ್ಗೆ?
ಅಯ್ಯಪ್ಪ. ಯವ್ವ. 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 ಯವ್ವ.
ಏನಾಗ್ತಾ ಇದೆ?
ಎಂತಂದ್ರೆ ನನ್ನ
ಎದೆ ಕಟ್ತಾ ಇದೆಯಾ?
ಎದೆ ಉರಿಯಾಕತ್ತೈತಿ ಹೇಳ್ತಂದ್ರೆ ನನ್ನ
ಹ್ಮ್.
ಎಲ್ಲಿ ಕರ್ಕೊಂಡ್ ಬಂದ್ರಿ ಯವ್ವ ನನ್ನ?
ಎಲ್ಲಿ ಹೋಗ್ತಾ ಇದ್ದೀರಿ?
ಯವ್ವ.
ಹ್ಮ್. ಹೋಗಿ ಮೇಲೆ ಬೆಳಕಿನ ಲೋಕಕ್ಕೆ ಹೋಗಿ, ಆಯ್ತಾ?
ಯವ್ವ. ಯಪ್ಪ. ಯವ್ವ.
ಹೊರಗಾಕಿ ಆ ಬೆಳಕನ್ನ. ಆ ಕೆಮ್ಮು ಎದೆ ಭಾಗದಲ್ಲಿ ಏನು ನೋಯ್ತಾ ಇದೆ, ಆ ಭಾಗದಲ್ಲೆಲ್ಲ ಆ ಬೆಳಕು, ಹಿರಣ್ಯ ಗರ್ಭದ ಬೆಳಕು ಹರಿತಾ ಇದೆ, ಅದೆಲ್ಲ ರಿಲೀಸ್ ಆಗ್ತಾ ಇದೆ. ಓಕೆ.
ಅಯ್ಯಪ್ಪ.
ಹ್ಮ್. ಆ ಬೆಳಕಿನಲ್ಲಿ ಅದೆಲ್ಲ, ಆ ಕೆಮ್ಮೆಲ್ಲ ರಿಲೀಸ್ ಆಗ್ತಾ ಇದೆ.
ಯಪ್ಪ.
ಪೂರ್ತಿ ಬೆಳಕಿನಿಂದ ಆವರಿಸ್ಕೊಳ್ತಾ ಇದೆ.
ಓ.
Very good. ಏನಾದ್ರು ಹೇಳಿ, ಏನಾದ್ರು ಹೇಳೋದಿದ್ರೆ ಹೇಳಿ ಬೇಗ.
ದೇವ.
ಏನ್ ನಿಮ್ಮ ಹೆಸರೆಂತ ಹೇಳಿ ಬೇಗ.
ಯಪ್ಪ.
ಹ್ಮ್.
ವಾ.
ಯಪ್ಪ.
ಹೇಳ್ತೀರಾ?
ಯಪ್ಪ.
ಹ್ಮ್.
ಯವ್ವ.
ಏನಾಯ್ತು ಅಂತದ್ದು?
ಯವ್ವ. ಯವ್ವ.
ನೀವು ಮಾತಾಡಿಲ್ಲ ಅಂದ್ರೆ ನಾನೀಗ ಕ್ಲೋಸ್ ಮಾಡ್ತೀನಿ.
ಯವ್ವ.
ಬೇಗ ಒಳ್ಳೇದಾಗ್ಬೇಕು ಬೇಡ?
ಯವ್ವ. ಯಪ್ಪ.
ಹ್ಮ್.
ಯವ್ವ.
ಬೇಗ.
ಯವ್ವ. ಯವ್ವ. ಯಪ್ಪ.
ಹ್ಮ್.
ಯವ್ವ. ಯವ್ವ. ಯವ್ವ.
ಏನಾಯ್ತು ಹೇಳಿ ಬೇಗ.
ಯಪ್ಪ.
ಏನಾಗ್ತಾ ಇದೆ?
ಎದ್ಯಾಗ ಉರಿಯಾಕತ್ತೈತಿ ಯವ್ವ ನನಗ.
ಎದೆ ತುಂಬಾ ಬೆಳಕು ಹರಿತಾ ಇದೆ. ಆಯ್ತಾ?
ಯವ್ವ, ಎದ್ಯಾಗ
ಯಾಕೆ ಉರಿತಾ ಇದೆ ನೋಡಿ.
ಗದ್ದಲ್ದಾಗ ಉರಿಯಾಕತ್ತೈತಿ ಯವ್ವ ನನಗ ಯಪ್ಪ.
ಯಾಕೆ ಉರಿತಾ ಇದೆ ನೋಡಿ.
ಯವ್ವ.
ಗೊತ್ತಾಗುತ್ತೆ ನೋಡಿ ಯಾಕೆ ಉರಿತಾ ಇದೆ. ಹ್ಮ್. ಆ ಎದೆಯನ್ನೇ ಗಮನಿಸಿ, ಗೊತ್ತಾಗುತ್ತೆ ನೋಡಿ ಯಾಕೆ ಉರಿತಾ ಇದೆ. ಏನೋ ಇದೆ. ಬೆಳಕು ಹರಿಸಿ ಆ ಜಾಗದಲ್ಲಿ. ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದ್ದೀನಿ.
ಹ್ಮ್. ಬೆಳಕು ಆ ಒಂದು ಏನು ಎದೆಯಲ್ಲಿ ಬ್ಲಾಕೇಜಸ್ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಹೊರಗಡೆ. ಹೋಗ್ತಾ ಇದೆ ಅಂತ ನೀವು ಅನ್ಕೊಂಡ್ರೆ ಸಾಕು, ಅದೆಲ್ಲ ಕ್ಲಿಯರ್ ಆಗುತ್ತೆ.
ಎಲ್ಲ ಕ್ಲಿಯರ್ ಆಗ್ತಾ ಇದೆ.
ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಅದು ಹೋಗಿ ಆ ಬೆಳಕನ್ನು ಹೋಗಿ ಸೇರ್ಕೊಳ್ತಾ ಇದೆ ಅಂತ ನೀವು ಅನ್ಕೊಂಡ್ರೆ ಸಾಕು, ಅದೆಲ್ಲ ನಿಮ್ಮ ಎದೆ ಭಾಗದಿಂದ ಇರೋದೆಲ್ಲ ಬ್ಲಾಕೇಜ್ ಕ್ಲಿಯರ್ ಆಗ್ತದೆ. ನಿಮ್ಮ ದೇಹದಲ್ಲಿ ಏನೆಲ್ಲ ರೋಗ ಕಣಗಳಿದ್ದಾವೆ, ನಿಮ್ಮ ಅವೆಲ್ಲವೂ ಕೂಡ ಹೊರಗಡೆ ಆ ಬೆಳಕಲ್ಲಿ ಹೋಗಿ ಕ್ಲೆನ್ಸಿಂಗ್ ಆಗ್ತಾ ಇದೆ, ಕ್ಲಿಯರ್ ಆಗ್ತಾ ಇದೆ. ಇಡೀ ನಿಮ್ಮ ದೇಹದಾದ್ಯಂತ ಬೆಳಕು ಆವರಿಸಿಕೊಳ್ತಾ ಇದೆ. ಆ ಮೂಲಕ ಆ ಬೆಳಕು ಹರಿದ ಜಾಗದಲ್ಲೆಲ್ಲ ಏನೆಲ್ಲ ಬ್ಲಾಕೇಜಸ್ ಇದೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಆಯ್ತಾ, ಯಾವ್ದಾದ್ರು ದೋಷ, ಕರ್ಮಕ್ಕೆ ಸಂಬಂಧಪಟ್ಟಿದ್ದು ಅದೆಲ್ಲ ಹೋಗಿ ಆ ಬೆಳಕಿನಲ್ಲಿ ವಿಲೀನ ಆಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ. ಓಕೆ, ನೋಡಿ ಆ ಬೆಳಕನ್ನೇ ಗಮನಿಸಿ. ನಿಮ್ಮ ದೇಹದಾದ್ಯಂತ ಹರಿತಾ ಇದೆ ಬೆಳಕು. ಆ ಬೆಳಕು ಹರಿದಾಗೆಲ್ಲ ಆ ದೇಹ ಅಲ್ಲಿರೋ ಬ್ಲಾಕೇಜ್ ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಹಿರಣ್ಯ ಗರ್ಭದ ಬೆಳಕು, ಪರಮಾತ್ಮ ಶಕ್ತಿ ಎನ್ನುವ ಬೆಳಕು. ಆಯ್ತಾ? Very good. ಏನಾದ್ರೂ ಕಾಣಿಸ್ತಾ ಇದೆಯಾ?
ಮಾತಾಡ್ಬೇಕು.
ಇಲ್ಲ ರೀ.
ಆ
ಇಲ್ಲ.
ಕೇಳಿಸ್ತಾ ಇದೆಯಾ? ಏನಾಗ್ತದೆ?
ಕೆಮ್ಮ ಜಾಸ್ತಿ ಬರ್ತಾ ಇದೆ.
ಇಲ್ಲ, ಅದು ಹೋಗ್ತದೆ, ಈಗ ಕ್ಲಿಯರ್ ಆಗುತ್ತೆ.
ಎದೆ ಉರಿತಾ ಇದೆ ರೀ ಸರ್.
ಹ್ಮ್.
ಎದೆ ಉರಿತಾ ಇದೆ ರೀ ಸರ್.
ಗಮನಿಸಿ, ಯಾಕೆ ಉರಿತಾ ಇದೆ ನೋಡಿ, ಗೊತ್ತಾಗ್ತದೆ. ಅಲ್ಲಿ ಏನಾದ್ರೂ ಇದೆಯಾ? ಏನಾದ್ರೂ ಕಪ್ಪಾಗಿ ಕಾಣಿಸ್ತಾ ಇದೆಯಾ ನೋಡಿ. ಆ ಉರಿತಾ ಇರೋ ಭಾಗದಲ್ಲಿ ಏನಾದ್ರೂ ಇದೆಯಾ ನೋಡಿ. ಏನಾದ್ರೂ ಕಾಣಿಸ್ತಾ ಇದೆಯಾ?
ಇಲ್ಲ.
ಆಯ್ತು, ಇನ್ನೊಂದ್ ಸ್ವಲ್ಪ ಈಗ ಆಳವಾದ ಧ್ಯಾನಕ್ಕೆ ಜಾರುವಂತೆ, ಆಯ್ತಾ? ನನ್ನ ಮಾತುಗಳನ್ನೇ ಗಮನಿಸ್ತಾ ಇರಿ. Very good. ನನ್ನ ಮಾತುಗಳು ಕೇಳಿಸ್ತಾ ಇದ್ದಾವ?
ಓಕೆ ರೀ ಸರ್.
ಹಾ?
ಕೇಳಿಸ್ತಾ ಇದೆ.
ಓಕೆ, ನೋಡಿ, ಏನಾದ್ರೂ ನಿಮಗೆ ಕಾಣಿಸ್ತಾ ಇದ್ದಾವ ಗಮನಿಸಿ.
ಕಲರ್ ಕಲರ್ ಹೂವು ಎಲ್ಲ ಕಾಣಿಸ್ತಾ ಇದೆ ರೀ ಸರ್.
ಓಕೆ, ಒಂದು ಸಾರಿ ನಿಮ್ಮ ಇಡೀ ದೇಹವನ್ನು ಗಮನಿಸಿ. ನಿಮ್ಮ ಇಡೀ ದೇಹವನ್ನು ಗಮನಿಸಿ. ಎಲ್ಲಾದ್ರೂ ಏನಾದ್ರೂ ಹಿಡ್ಕೊಂಡಿರೋ ಹಾಗೆ, ಎದೆ ಕಟ್ಟಿದ ಹಾಗೆ, ಏನಾದ್ರೂ ಹೊಗೆಯ ಹಾಗೆ, ಏನೋ ಇದೆ ಭಾರ ಅನ್ಸೋ ಹಾಗೆ ಏನಾದ್ರೂ ಕಾಣಿಸ್ತದ ನೋಡಿ. ಗಮನಿಸಿ ನೋಡಿ. ಇದೆಯಾ?
ಇಲ್ಲಿ ಸರ್, ತಲೆ ಎಲ್ಲ ಬಾರ್ ಆಗಿದೆ ರೀ ಸರ್, ಕೈ ಎಲ್ಲ ಬಾರ್ ಆಗಿದೆ ರೀ. ಮುಂದ ಕೈ ಮೂಮೆಂಟ್ ಅನ್ನೋದು ಸರಿ ಗೊತ್ತಾಗ್ತಾ ಆಗ್ತಾ ಇಲ್ಲ ಸರ್.
Okay, very good. ಮತ್ತೆ
ತಲೆ ಬಾರ್ ಆಗಿದೆ ರೀ ಸರ್.
ತಲೆ ಭಾರ ಆಗಿದೆ ಅಲ್ವಾ? ಆ ತಲೆಯನ್ನೇ ಗಮನಿಸ್ತಾ ಇರಿ, ದುರುಗುಟ್ಕೊಂಡು ನೋಡಿ, ಅದು ಯಾಕೆ ಭಾರ ಆಗಿದೆ ಅಂತ ಗೊತ್ತಾಗುತ್ತೆ ನೋಡಿ.
ಗೊತ್ತಾಗ್ತಾ ಇದೆಯಾ? ಗೊತ್ತಾಗ್ತಾ ಇದೆಯಾ?
ತಿರುಗ್ತಾ ಇದೆ ಇಲ್ಲ ಸರ್ ತಲೆಯೆಲ್ಲ.
ಓಕೆ, ಈಗ ಅದನ್ನೆಲ್ಲ ನಾವು ರಿಲೀಸ್ ಮಾಡ್ಸೋಣ, ಆಯ್ತಾ? ವಿಶ್ವಮೂಲ ಚೈತನ್ಯ ಪರಮಾತ್ಮ ಶಕ್ತಿಯನ್ನ ಆವಾಹನೆಯನ್ನು ಮಾಡೋಣ. ಆ ವಿಶ್ವಮೂಲ ಚೈತನ್ಯ ಪರಮಾತ್ಮ ಶಕ್ತಿಯಿಂದ ಒಂದು ದಿವ್ಯವಾದ ಬೆಳಕು ಆ ಬ್ರಹ್ಮಾಂಡದಿಂದ ನಿಮ್ಮ ಸಮೀಪಕ್ಕೆ ಬರ್ತಾ ಇದೆ. ಹಾಗೆ ಬರುವಾಗ ಅಗ್ನಿದೇವನನ್ನು ಕೂಡ ನಾವು ಆವಾಹನೆಯನ್ನು ಮಾಡ್ತಾ ಇದ್ದೇವೆ. ಆ ಅಗ್ನಿದೇವ ತನ್ನ ಒಂದು ಚೈತನ್ಯ ಶಕ್ತಿಯಿಂದ ಅವನು ಕೂಡ ಬಂದಿದ್ದಾನೆ. ಪಕ್ಕದಲ್ಲೇ ಒಂದು ಯಜ್ಞಕುಂಡ, ಆ ಅಗ್ನಿ ಯಜ್ಞಕುಂಡದಲ್ಲಿ ಆ ಅಗ್ನಿ ಉರಿತಾ ಇದೆ, ಆಯ್ತಾ? ಈಗ ನಿಮ್ಮ ದೇಹದಲ್ಲಿರುವಂತಹ ಏನೇನು ಬ್ಯಾಡ್ ಬ್ಲಾಕೇಜಸ್ ಏನಿದೆ ಅದನ್ನೆಲ್ಲ ರಿಲೀಸ್ ಮಾಡಿ. ಆ ತಲೆಯಲ್ಲಿರುವ ನೋವುಗಳನ್ನ, ಆಯ್ತಾ? ಆಮೇಲೆ ಎಲ್ಲೆಲ್ಲಿ ಕೈಯಲ್ಲಿರುವ ಭಾರ, ತಲೆಯಲ್ಲಿರುವ ಭಾರ, ಆಮೇಲೆ ಏನೇನು ರೋಗ ಕಣಗಳು ಅಂತ ಇದ್ದಾವೆ, ನಿಮ್ಮ ಕಾಯಿಲೆಗೆ ಸಂಬಂಧಪಟ್ಟದ್ದು ಏನಿದೆ ಅದನ್ನೆಲ್ಲನೂ ಆ ಬೆಂಕಿಗೆ ರಿಲೀಸ್ ಮಾಡಿಬಿಡಿ, ಆಯ್ತಾ? ಎಲ್ಲ ಹೋಗಿ ಆ ಬೆಂಕಿಗೆ ಬೀಳ್ತದೆ ಅಂತ ನೀವು ಅನ್ಕೊಂಡ್ರೆ ಸಾಕು, ಅದೆಲ್ಲ ರಿಲೀಸ್ ಆಗುತ್ತೆ. ಜಸ್ಟ್ ಅನ್ಕೊಂಡ್ರೆ ಸಾಕು. ನೋಡಿ, ಆ ತಲೆಯಲ್ಲಿಂದ ಹಿಡಿದು ಪಾದದವರೆಗೂ ಏನೇನೆಲ್ಲ ಇದೆ ಎಲ್ಲ ಆ ಅಗ್ನಿಯಲ್ಲಿ ಹೋಗಿ ಆಹುತಿ ಆಗ್ತಾ ಇದೆ. ನೀವು ಹಾಗೆ ಅದೆಲ್ಲ ಹೋಗಿ ಆ ಅಗ್ನಿಯಲ್ಲಿ ಆಹುತಿ ಆಗ್ತಾ ಇದೆ. ತಲೆಯಲ್ಲಿರುವಂತಹ ಭಾರ ಸಂಪೂರ್ಣವಾಗಿ ಆ ಅಗ್ನಿಗೆ ರಿಲೀಸ್ ಆಗ್ತಾ ಇದೆ. ಕೈಯಲ್ಲಿರೋ ಭಾರ ಎಲ್ಲ ಸಂಪೂರ್ಣವಾಗಿ ಆ ಅಗ್ನಿಯಲ್ಲಿ ರಿಲೀಸ್ ಆಗ್ತಾ ಇದೆ. ಎದೆಯಲ್ಲಿರುವಂತಹ ಬ್ಲಾಕೇಜಸ್ ಏನಿದೆಯೋ ಅದೆಲ್ಲ ನಿಧಾನವಾಗಿ ಹೋಗಿ ಆ ಅಗ್ನಿಯಲ್ಲಿ ಬೀಳ್ತಾ ಇದೆ, ಎಲ್ಲ ರಿಲೀಸ್ ಆಗ್ತಾ ಇದೆ. ಹಾಗೆ ಹೊಟ್ಟೆ ಭಾಗದಲ್ಲಿರುವಂತಹ ಎಲ್ಲ ಬ್ಲಾಕೇಜಸ್, ರೋಗ ಕಣಗಳು ಹಾಗೇ ಹೋಗಿ ಆ ಅಗ್ನಿಯಲ್ಲಿ ಬೀಳ್ತಾ ಇದೆ. ಇವತ್ತು ನೀವೇನು ಅನುಭವಿಸ್ತಾ ಇದ್ದೀರಿ ಆ ಕಾಯಿಲೆ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ರೋಗ ಕಣ ಸಂಪೂರ್ಣವಾಗಿ ನಿಮ್ಮ ದೇಹವನ್ನು ಬಿಟ್ಟು ಸಂಪೂರ್ಣವಾಗಿ ಆ ಬೆಂಕಿಯಲ್ಲಿ ರಿಲೀಸ್ ಆಗ್ತಾ ಇದೆ ಅಗ್ನಿಯಲ್ಲಿ. ನೀವು ಹೀಗೆ ಅನ್ಕೊಂಡ್ರೂ ಸಾಕು, ಅದೆಲ್ಲ ಕ್ಲಿಯರ್ ಆಗ್ತಾ ಇದೆ. ಇಡೀ ನಿಮ್ಮ ರೋಗ ಕಣಗಳು ಒಂದೇ ಒಂದು ಪಾಯಿಂಟ್ ಉಳಿಯದ ಹಾಗೆ ಸಂಪೂರ್ಣವಾಗಿ ಆ ಅಗ್ನಿಯಲ್ಲೇ ಹೋಗಿ ಲೀನವಾಗ್ತಾ ಇದೆ. ಇಡೀ ದೇಹ ರಿಲ್ಯಾಕ್ಸ್ ಫೀಲ್ ಆಗ್ತಾ ಇದೆ. ಸಂಪೂರ್ಣ ಆ ಅಗ್ನಿಯಲ್ಲಿ ಹೋಗಿ ರಿಲೀಸ್ ಆಗ್ತಾ ಇದೆ. ಈಗ ಸಂಪೂರ್ಣ ನಿಮ್ಮ ದೇಹದಿಂದ ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಈಗಾಗಲೇ ಬಂದಂತಹ ಆ ವಿಶ್ವಮೂಲ ಚೈತನ್ಯ ಪರಮಾತ್ಮ ಶಕ್ತಿಯ ಬೆಳಕು ನಿಧಾನವಾಗಿ ತಲೆಯಿಂದ ನಿಮ್ಮ ಇಡೀ ದೇಹವನ್ನು ಆವರಿಸಿಕೊಳ್ತಾ ಇದೆ. ಅದು ಬಂಗಾರದ ಬಣ್ಣದ ಬೆಳಕು ಇಡೀ ದೇಹವನ್ನು ಆವರಿಸಿಕೊಳ್ತಾ ಇದೆ. ಇಡೀ ನಿಮ್ಮ ದೇಹ ಬೆಳಕಿನಿಂದ ತುಂಬಿದೆ. ಆ ಬೆಳಕು ಇಡೀ ನಿಮ್ಮ ದೇಹವನ್ನು ಆರೋಗ್ಯವಂತವನ್ನಾಗಿ ಮಾಡಿದೆ, ಕರ್ಮರಹಿತರನ್ನಾಗಿ ಮಾಡಿದೆ. ಸಂತೋಷ, ಸುಖದಿಂದ ಪ್ರೀತಿ, ವಿಶ್ವಾಸ, ಕರುಣೆ, ವಾತ್ಸಲ್ಯ, ಧ್ಯಾನ, ಸಾಧನೆ, ಧ್ಯಾನ ಪ್ರಚಾರ, ಸೇವೆ, ಲೋಕ ಕಲ್ಯಾಣ, ಹೀಗೆ ಜಗತ್ತಿನ ಆತ್ಮದ ಉದ್ಧಾರಕ್ಕೆ ಬೇಕಾದೆಲ್ಲವನ್ನ ಆ ಬೆಳಕು ತುಂಬುತ್ತಾ ಇದೆ. ಆಯುಷ್ಯವನ್ನು ತುಂಬುತ್ತಾ ಇದೆ, ಆರೋಗ್ಯವನ್ನು ತುಂಬುತ್ತಾ ಇದೆ, ಸಕಲ ಸಂಪತ್ತುಗಳನ್ನು ತುಂಬುತ್ತಾ ಇದೆ, ಅಭಿವೃದ್ಧಿಯನ್ನು ತುಂಬುತ್ತಾ ಇದೆ. ಇಡೀ ದೇಹ ಬಂಗಾರದ ಬಣ್ಣ. ಆತ್ಮ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಆ ಪರಮಾತ್ಮ ಶಕ್ತಿಯೇ ಇವತ್ತು ಇಡೀ ದೇಹವನ್ನ ಬಂಗಾರದ ಬಣ್ಣದಿಂದ ಆವರಿಸಿಕೊಂಡಿದೆ. ಹಾಗಾಗಿ ಅಲ್ಲಿರುವಂಥ ಎಲ್ಲ ನೆಗೆಟಿವ್ ಕ್ಲಿಯರ್ ಆಗಿ ತುಂಬ ಪಾಸಿಟಿವ್ ಎನರ್ಜಿ, ವೈಬ್ರೇಷನ್, ಫ್ರೀಕ್ವೆನ್ಸಿ ಇವತ್ತು ತುಂಬಿಕೊಂಡಿದೆ. ಒಳ್ಳೆಯ ಆರೋಗ್ಯ ಜಾಗೃತವಾಗಿದೆ. ಇಷ್ಟು ದಿನದಿಂದ ಕಾಡ್ತಾ ಇರುವಂತಹ ಕರ್ಮಗಳು, ಪೇತಬಾಧೆ, ರೋಗ ಬಾಧೆ, ಕಾಯಿಲೆ ಎಲ್ಲವೂ ಕ್ಲಿಯರ್ ಆಗಿದೆ. ಸೊ ಹಾಗಾಗಿ ಆ ಯೂನಿವರ್ಸ್ಗೆ ಒಂದು ಅನಂತ ಕೋಟಿ ಕೃತಜ್ಞತೆಗಳನ್ನು ತಿಳಿಸಿ, ವಿಶ್ವಮೂಲ ಚೈತನ್ಯ ಪರಮಾತ್ಮ ಶಕ್ತಿಗೆ ಕೃತಜ್ಞತೆಯನ್ನು ತಿಳಿಸಿ, ಎಲ್ಲ ಗುರುಶಕ್ತಿಗಳಿಗೆ ಕೃತಜ್ಞತೆಯನ್ನು ತಿಳಿಸಿ.
Very good. ಎಲ್ಲ ನಿಮ್ಮ ಜನ್ಮದಲ್ಲಿ, ಹಿಂದಿನ ಜನ್ಮಗಳಲ್ಲಿ, ಈ ಜನ್ಮಗಳಲ್ಲಿ ಯಾರಿಗೆಲ್ಲ ಏನೆಲ್ಲ ಮಾಡಿದ್ದೀರೋ ತಪ್ಪುಗಳನ್ನ, ಅಪಮಾನ, ಅವಮಾನ, ಕರ್ಮ, ಅದಕ್ಕೆಲ್ಲ ಆ ಎಲ್ಲ ಆತ್ಮಗಳಲ್ಲಿ ಕೃತಜ್ಞತಾಪೂರ್ವಕವಾಗಿ ಆ ಕ್ಷಮಾಪಣೆಯನ್ನ ಕೇಳಿ, ಹೃದಯಪೂರ್ವಕವಾಗಿ ಕ್ಷಮಾಪಣೆಯನ್ನ ಕೇಳಿ, ತಪ್ಪುಗಳನ್ನೆಲ್ಲ ಮನ್ನಿಸಿ ಅಂತ ಕ್ಷಮಾಪಣೆಯನ್ನ ಕೇಳ್ಕೊಳ್ಳಿ. ಈ ಜನ್ಮದಲ್ಲೂ ಕೂಡ ಯಾರಿಗಾದ್ರೂ ಏನಾದರೂ ತೊಂದರೆ ಮಾಡಿದ್ರೆ ಆ ಎಲ್ಲ ಆತ್ಮಗಳಿಗೂ ಕೂಡ ಹೃದಯಪೂರ್ವಕ ಕ್ಷಮಾಪಣೆಯನ್ನ ಕೇಳಿಕೊಳ್ಳಿ. ಎಲ್ಲ ಕರ್ಮಗಳು ಕೂಡ ರಿಲೀಸ್ ಆಗಿದೆ. ನೀವು ಕೂಡ ಯಾರ ಮೇಲೂ ರಾಗ, ದ್ವೇಷ, ಅಸೂಯೆ ಇಟ್ಕೊಳ್ಬಾರ್ದು. ನಮ್ಮ ಆತ್ಮದ ಬಗ್ಗೆಯೂ ನಮ್ಮ ಹಿಂದಿನ ಜನ್ಮಗಳ ಬಗ್ಗೆಯೂ ಕೂಡ ನಮಗೆ ಅಸಮಾಧಾನ ಇರಬಾರ್ದು. ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ನಾನು ಪರಮಾತ್ಮನನ್ನು ಸೇರ್ಲಿಕ್ಕೆ ಯೋಗ್ಯನಾಗಿದ್ದೇನೆ ಅನ್ನುವ ದೃಢವಾದ ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ನಮಗೆ ಇರಬೇಕು. ಇಂದಿನಿಂದ ಒಳ್ಳೆಯ ಆರೋಗ್ಯ ನಮ್ಮದಾಗಿದೆ. ಹಾಗಾಗಿ ಎಲ್ಲರಿಗೂ ಕೃತಜ್ಞತೆಯನ್ನು ತಿಳಿಸಿ. ಎಲ್ಲ ಜನ್ಮಗಳಿಗೂ ಕೃತಜ್ಞತೆ, ಎಲ್ಲ ದೇವತೆಗಳಿಗೂ ಕೃತಜ್ಞತೆ, ಎಲ್ಲ ಆತ್ಮಗಳಿಗೆ ಕೃತಜ್ಞತೆ. Thank you, thank you, thank you. ನಾನೀಗ 5ರಿಂದ 1 ಎಣಿಸ್ತೀನಿ. ನಿಧಾನವಾಗಿ ಸಂಪೂರ್ಣವಾಗಿ ಜಾಗೃತ ಸ್ಥಿತಿಗೆ ಬರ್ತಾ ಇದ್ದೀನಿ.